ಆತ್ಮೀಯರೇ, Education is the power ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಸಾರ್ವಜನಿಕ ಆಡಳಿತ ಅಧ್ಯಾಯ ಮುಗಿಯಿತು. ಆ ಒಂದು ಅಧ್ಯಾಯದ ಒಂದು ಪ್ರಾಕ್ಟೀಸ್ಗಾಗಿ ಕ್ವಿಜ್ ವಿಡಿಯೋವನ್ನು ನೋಡೋಣ. ಹಾಗಾದರೆ ಶುರು ಮಾಡೋಣ ಬನ್ನಿ. ಸಾರ್ವಜನಿಕ ಆಡಳಿತದ ಅಧ್ಯಯನದ ಬೆಳವಣಿಗೆ ವಿಶೇಷವಾಗಿ ಪ್ರಾರಂಭ ಮಾಡಿದ ದೇಶ? ಉತ್ತರ ಅಮೆರಿಕ. ಸಾರ್ವಜನಿಕ ಆಡಳಿತದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಉತ್ತರ ವುಡ್ರೋ ವಿಲ್ಸನ್ ಅವರು. ಅಡ್ಮಿನಿಸ್ಟ್ರೇಷನ್ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಉತ್ತರ ಲ್ಯಾಟಿನ್ ಭಾಷೆ. ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊಟ್ಟಮೊದಲು ಬಳಸಿದವರು ಯಾರು? ಉತ್ತರ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್, ಹದಿನೆಂಟುನೂರ ಹನ್ನೆರಡು. ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯೇ ಸಾರ್ವಜನಿಕ ಆಡಳಿತವಾಗಿದೆ. ಈ ವ್ಯಾಖ್ಯೆ ನೀಡಿದವರು? ವುಡ್ರೋ ವಿಲ್ಸನ್ ರವರು. ಆಡಳಿತವಿಲ್ಲದ ಸರ್ಕಾರ ಕೇವಲ ಒಣಹರಟೆಯ ಕೂಟವಾಗುವುದು ಎಂದು ಅಭಿಪ್ರಾಯಪಟ್ಟವರು? ಉತ್ತರ ಪಾಲ್ ಅಪಲ್ಬಿಯವರು. ಬಡತನ ರೇಖೆಗಿಂತ ಕೆಳಗಿರುವ ಜನತೆಗೆ ಆಹಾರದ ಭದ್ರತೆಯನ್ನು ಒದಗಿಸಲು ಅನುಷ್ಠಾನಗೊಳಿಸಿದ ಕಾರ್ಯಕ್ರಮ? ಉತ್ತರ ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್. ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯ ಕುರಿತು ಸಮಗ್ರ ದೃಷ್ಟಿಕೋನವನ್ನು ಪ್ರತಿಪಾದಿಸಿದವರು? ವುಡ್ರೋ ವಿಲ್ಸನ್ ಮತ್ತು ಎಲ್ ಡಿ ವೈಟ್. ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯ ಕುರಿತು ಸಂಕುಚಿತ ದೃಷ್ಟಿಕೋನವನ್ನು ಪ್ರತಿಪಾದಿಸಿದವರು? ಉತ್ತರ ಲೂಥರ್ ಗುಲಿಕ್ ಮತ್ತು Herbert A Simon. Luther Gulick ಅವರು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ಸೂಚಿಸಿದಂತಹ ಇಂಗ್ಲಿಷ್ನ ಪದ? ಉತ್ತರ ಪೋಸ್ಡ್ ಕಾರ್ಬ್. ನೇಮಕಾತಿಯು ಆಡಳಿತದ ರಚನೆಯ ಅಡಿಗಲ್ಲಾಗಿರುತ್ತದೆ ಎಂದು ವ್ಯಾಖ್ಯಾನಿಸಿದವರು? ಓ ಗ್ಲೆನ್ಸ್ಟಾಲ್. ಕೇಂದ್ರ ಲೋಕಸೇವಾ ಆಯೋಗ ಸಂವಿಧಾನದ ಎಷ್ಟನೇ ವಿಧಿ ಅಡಿಯಲ್ಲಿ ಸ್ಥಾಪಿತವಾಗಿದೆ? ಮುನ್ನೂರ ಹದಿನೈದನೇ ವಿಧಿ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಯಾರು ನೇಮಿಸುತ್ತಾರೆ?
ಉತ್ತರ ರಾಷ್ಟ್ರಾಧ್ಯಕ್ಷರು. ಕೇಂದ್ರ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ಎಲ್ಲಿದೆ? ಉತ್ತರ ನವದೆಹಲಿ. ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳನ್ನು ತಿಳಿಸುವ ಸಂವಿಧಾನದ ವಿಧಿ? ಮುನ್ನೂರ ಇಪ್ಪತ್ತನೇ ವಿಧಿಯಾಗಿದೆ. ನಾಗರಿಕ ಸೇವೆಗಾಗಿ ನಡೆಸುವಂತಹ ಪರೀಕ್ಷೆಗಳು ಎಷ್ಟು ಹಂತಗಳಲ್ಲಿ ನಡೆಯುತ್ತವೆ? ಉತ್ತರ ಮೂರು ಹಂತಗಳಲ್ಲಿ ನಡೆಯುತ್ತವೆ. ಜಂಟಿ ಲೋಕಸಭಾ ಆಯೋಗಗಳು ಸಂವಿಧಾನಾತ್ಮಕ ಸಂಸ್ಥೆಗಳಲ್ಲ, ಆದರೆ ಇವುಗಳು ಶಾಸನಬದ್ಧ ಸಂಸ್ಥೆಗಳಾಗಿವೆ. ಕರ್ನಾಟಕ ಲೋಕಸೇವಾ ಆಯೋಗವು ಸ್ಥಾಪನೆಯಾದದ್ದು ದಿನಾಂಕ ಹದಿನೆಂಟು ಐದು ಹತ್ತೊಂಬತ್ತು ನೂರ ಐವತ್ತೊಂದು. ಕಾನೂನು ಸುವ್ಯವಸ್ಥೆಯನ್ನು ರಾಜ್ಯ ಪಟ್ಟಿಯಲ್ಲಿ ಉಲ್ಲೇಖಿಸಲು ಅನುವು ಮಾಡಿಕೊಟ್ಟ ಸಂವಿಧಾನದ ಅನುಸೂಚಿ? ಸಂವಿಧಾನದ ಏಳನೇ ಅನುಸೂಚಿ. ಸಂವಿಧಾನದ ಎಷ್ಟನೇ ವಿಧಿಯು ಬಾಹ್ಯ ಆಕ್ರಮಣಗಳಿಂದ ರಾಜ್ಯಗಳನ್ನು ರಕ್ಷಿಸುತ್ತದೆ? ಮುನ್ನೂರ ಐವತ್ತೈದನೇ ವಿಧಿ. ಸಂವಿಧಾನದ ಮುನ್ನೂರ ಐವತ್ತಾರನೇ ವಿಧಿಯು ಸೂಚಿಸುವುದು ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಾಧ್ಯಕ್ಷರ ಆಳ್ವಿಕೆ. ರಾಜ್ಯಗಳಲ್ಲಿ ಪೊಲೀಸ್ ಖಾತೆಯು ಯಾವ ಸಚಿವರ ಅಧೀನದಲ್ಲಿರುತ್ತದೆ? ರಾಜ್ಯ ಗೃಹ ಮಂತ್ರಿಗಳ ಅಧೀನದಲ್ಲಿ.